So ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಾ ಟೊಮೆಟೊ ಪ್ಲಾಂಟೇಷನ್ನು. ಸೊ 18 ದಿವಸ ಕಂಪ್ಲೀಟಾಗಿ 19ನೇ ದಿವಸದಲ್ಲಿದೆ ಇವತ್ತು. ಹೌದು, ಇವತ್ತು 19ನೇ ದಿವಸದಲ್ಲಿದೆ. ಸೊ ನಾವು ಇದುವರೆಗೂ 2 ಸ್ಪ್ರೇ ಮಾಡಿದ್ದೀನಿ ಸ್ನೇಹಿತರೆ. ಸೋಮವಾರ ಒಂದು ಸ್ಪ್ರೇ ಮಾಡಿದೆ ಮತ್ತು ಇವತ್ತೊಂದು ಸ್ಪ್ರೇ ಮಾಡಿದ್ದೀನಿ. ಸೊ ಏನು ಅಂತ ನಿಮಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದು ಬಿಟ್ಟು ಗಿಡ ಯಾವ ಥರ ಇದೆ, ಡೆವಲಪ್ಮೆಂಟ್ ಎಲ್ಲ ಯಾವ ಥರ ಇದೆ, ಏನೆಲ್ಲ ಮಾಡಿದ್ದೀನಿ, ಗೊಬ್ಬರ ಏನು ಕೊಟ್ಟಿದ್ದೀನಿ ಅನ್ನೋ ನೋಡೋದಾದರೆ ಸೊ ಬನ್ನಿ ಫುಲ್ ಡೀಟೇಲ್ಸ್ ನೋಡೋಣ. ಗಿಡ ಡೆವಲಪ್ಮೆಂಟ್ ಎಲ್ಲ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ ನೋಡೋಣ. ಸೊ ನೋಡ್ಬೋದು ಸ್ನೇಹಿತರೆ ಯಾವ ಥರ ಇದೆ ಏನು ಅಂತ ಗಿಡ. ಸೊ ನೋಡಿ ಇಲ್ಲಿ, ಸೊ ಎಲ್ಲ ನೋಡಿ ಸೈಡ್ ಲಾಕ್ಸು ಇವಿದಾವಲ್ಲ, ಸೈಡ್ ಲಾಕ್ಸು ಎಲ್ಲ ಬರ್ತಾ ಇದ್ದಾವೆ, ನೋಡ್ಬೋದು ನೀವು. ಸೊ ಎಲ್ಲ ಗಿಡಕ್ಕೂ ಆ ಥರ ಸೈಡ್ ಲಾಕ್ ಸ್ಟಾರ್ಟ್ ಆಗಿದ್ದಾವೆ ನೋಡಿ. ನೋಡಿ ಎಲ್ಲದಕ್ಕೂ ಸ್ಟಾರ್ಟ್ ಆಗಿದ್ದಾವೆ. ಮತ್ತು ಡೆವಲಪ್ಮೆಂಟ್ ಸಹ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು ಯಾವ ಥರ ಇದೆ ಏನು ಅಂತ. ಸೊ ಇನ್ನೇನು ನಾವು ಕಡ್ಡಿ ಹಾಕುವಂಥ ಸ್ಟೇಜು ಇನ್ನೊಂದು 5 ದಿವಸ. ಸೊ ಈ ವಾರ ಕಳೆದ್ರೆ ಮತ್ತೆ ಜಾಸ್ತಿ ದೊಡ್ಡದಾಗೋಗುತ್ತೆ. ಈ ವಾರದಷ್ಟರಲ್ಲಿ ಹಾಕಿದ್ರೆ ಬೆಟ್ರು ಅಂತ ಅಂದ್ಕೊಂಡಿದ್ದೀವಿ. ಸೊ ಕಡ್ಡಿ ಬೇರೆ ಇಲ್ಲ, ಕಡ್ಡಿ ಹೊಸ ಕಡ್ಡಿ ಹೊಡ್ಸ್ಬೇಕು. ರೇಟ್ ನೋಡಿದರೆ ಗಗನದಲ್ಲಿದೆ ಕಡ್ಡಿ ರೇಟು. ಸೊ ಒಂದು ಕಡ್ಡಿ ನಿಮಗೆ 25 ರೂಪಾಯಿ ಬೀಳುತ್ತೆ ಟೊಮೊಟೊಗೆ. ಕ್ಯಾಪ್ಸಿಕಮ್ಗಾದರೆ ನಿಮಗೆ 30, 35, ಟೊಮೊಟೊಗಾದರೆ 25. ಸೊ ಅದು ಸಿಕ್ಕಿದ್ರೆ ಪರವಾಗಿಲ್ಲ, ಸಿಗ್ತಾಯಿಲ್ಲ, ಅದು ಡಿಮ್ಯಾಂಡ್ ಹೋಗಿದೆ, ಆ ಥರ ಹೋಗಿದೆ. ಸೊ ಇಲ್ಲಿ ಪರವಾಗಿಲ್ಲ, ಇಲ್ಲೇ ಮಾತಾಡಿದ್ದೀವಿ, ಮಾತಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಡೆಲಿವರಿ ಇಲ್ಲಿಗೆ 25. ಕಡ್ಡಿ ಹಾಕ್ಸ್ಬೇಕು ಸ್ನೇಹಿತರೆ ಈ ಒಂದು ವಾರದಲ್ಲಿ. ಅದು ಬಿಟ್ಟು ಡೆವಲಪ್ಮೆಂಟ್ ನೋಡೋದಾದರೆ ನೋಡಿ ಚೆನ್ನಾಗಿದೆ. ನಮ್ಗೆ ಮೇಯ್ನು ಹಸಿರು ಸೊಳ್ಳೆ ಇತ್ತು, ನೋಡ್ಬೋದು ಇಲ್ಲಿ ಯಾವ ಥರ ಇದೆ ಅಂತ. ನೋಡಿ ಇಲ್ಲಿ ಕೈ ಪಕ್ಕದಲ್ಲೇ ಇದೆ ನೋಡಿ, ಹಸಿರು ಸೊಳ್ಳೆ ಇತ್ತು, ಅದು ಕಂಟ್ರೋಲ್ ಆಗಿದೆ, ಕಡಿಮೆ ಆಗಿದೆ. ನಮ್ಗೆ ಹೋದ ಸತಿ ಹೋದ ವೀಡಿಯೋ ಕಂಪೇರ್ ಮಾಡಿದ್ರೆ ಹೋದ ವಾರಕ್ಕೆ, ಸೊ ಈ ವಾರ ನಮ್ಗೆ ಒಂಚೂರು ಕಂಟ್ರೋಲ್ ಆಗಿದೆ, ನೋಡ್ತಾ ಇರ್ಬೋದು ನೀವು. ಸೊ ನಾನು ಆಲ್ರೆಡಿ ಸ್ಪ್ರೇ ಮಾಡಿದ್ದೀನಿ, ಯಾವುದು ಅಂತ ನಾನು ನಿಮಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ ಯಾವ ಥರ ಇದ್ದಾವೆ ನೋಡಿ, ನೋಡ್ಬೋದು. ಸೊ ಅವೇನು ಮಾಡ್ತೇವೆ ಅಂದರೆ ಕ್ಲೀನಾಗಿ ಎಲೆ ಮೇಲೆ ಕುತ್ಕೊಂಡು ಸೊ ಎಲೆಯಲ್ಲಿರುವಂಥದ್ದನ್ನೆಲ್ಲ ಹೀರಾಕ್ತವೆ. ಏನಿದೆಯೋ ಅದೆಲ್ಲ ಪೋಷಕಾಂಶಗಳೇನಿದೆಯೋ ಎಲೆಗೆ ಏನಿದೆಯೋ ಅದನ್ನೆಲ್ಲ ಹೀರ್ಬಿಡ್ತವೆ. ಸೊ ಅದರಿಂದ ನಮಗೆ ಗಿಡ ಮುಚ್ಕೊಳ್ಳೋವಂಥದ್ದು, ಅಂದರೆ ಎಲೆ ಈ ಥರ ಮಡ್ಚ್ಕೊಳ್ಳೋವಂಥದ್ದು, ನಾವು ವೈರಸ್ ಅಂತ ಏನಂತೀವಲ್ಲ, ಸೊ ಅದೆಲ್ಲ ಆಗೋದು. ಮತ್ತು ನಮಗೆ ಎಲೆ ಅವು ಎಲೆ ಮೇಲೆ ಇದ್ದಾವೆ ಅಂದರೆ ಎಲೆ ಕ್ಲಾರಿಟಿ ಇಲ್ಲ, ನಾವು ಕ್ಲಾರಿಟಿ ಇರೋಲ್ಲ ನಮಗೆ. ನೋಡ್ಬೋದು ನೀವು ಇಲ್ಲಿ ನೋಡ್ಬೋದು ನೀವಿಲ್ಲಿ ಒಂಥರ ಯೆಲ್ಲೋ ಕಲರು, ಯೆಲ್ಲೋ ಇಶ್ಯೂ. ಸೊ ಹೋದ ವಾರ ಇದು ಜಾಸ್ತಿ ಇತ್ತು ಲಾಸ್ಟ್ ವೀಕು. ಸೊ ನಾವು ಒಂದು ಸ್ಪ್ರೇ ಮಾಡಿದ್ಮೇಲೆ ಸೊ ಅದು ಚೆನ್ನಾಗಿ ಒಂದು ಸ್ವಲ್ಪ ಕಂಟ್ರೋಲ್ ಆಗಿದೆ ಮತ್ತು ಯಾವುದೇ ತೊಂದರೆಗಳು ಸಹ ಇಲ್ಲ, ಆ ಥರ ಆಗಿದೆ. ಸೊ ಮೇಯ್ನ್ ಗೊಬ್ಬರ ವಿಷಯ ಬರ್ಬೇಕಾದ್ರೆ ಗೊಬ್ಬರ ಕೊಡೋಕ್ಕೆ ನನಗೆ ತೊಂದರೆ ಮೇಯ್ನು ಮಳೆ ಸ್ನೇಹಿತರೆ. ಮಳೆ ಕಂಟಿನ್ಯೂಸ್ ಬೀಳ್ತದೆ, ಡೈಲಿ ಸಾಯಂಕಾಲ ಮಳೆ ಬೀಳುತ್ತೆ, ಆ ಥರ ಆಗಿದೆ. ಗೊಬ್ಬರ ಕೊಟ್ಟು ಮತ್ತೆ ರೋಗ ಬರ್ಸ್ಕೊಳ್ಳೋದಕ್ಕಿಂತ ಸೈಲೆಂಟಾಗಿರೋದು ಬೆಟ್ರು ಅಂತ ನಾನು ಯಾವುದೇ ರೀತಿಯ ಗೊಬ್ಬರ ಕೊಟ್ಟಿಲ್ಲ. ಬರೀ ನಾನು 2 ಡ್ರಿಂಚಿಂಗ್ ಏನು ಮಾಡಿದ್ದೀನೋ 2 ಡ್ರಿಂಚಿಂಗ್ ಜೊತೆಗೆ 2 ಸ್ಪ್ರೇ ಆಗಿದೆ ಇವತ್ತಿಗೆ. ಫಸ್ಟ್ನೇ ಸ್ಪ್ರೇ ಬಂದು ಬೆನಿವಿಯಾ ಕವಾಚು ಪ್ಲಸ್ಸು ನೀಮ್ ಆಯಿಲ್ ಮಾಡಿದ್ದೆ. ಬೆನಿವಿಯಾ ಕವಾಚು ನೀಮ್ ಆಯಿಲು. ಸೊ ಎರಡನೇ ಸ್ಪ್ರೇನು ನಾವು ಬೆನಿವಿಯಾನು ಮಾಡಬೇಕು, ಯಾಕಂದರೆ ಬೆನಿವಿಯಾ ನಮ್ಗೆ ಟೂ ಟೈಮ್ಸ್ ಸ್ಪ್ರೇ ಮಾಡಬೇಕು ಅದು ಕಂಟಿನ್ಯೂಸ್ ಆಗಿ. ಅದಕ್ಕೆ ಎರಡನೇ ಸ್ಪ್ರೇನು ಬೆನಿವಿಯಾ ಮತ್ತು ಹಸಿರು ಟೈಮ್ ಪ್ರೈಡ್ ಮಾಡಿದ್ದೀನಿ. ಸೊ ನಮ್ಗೆ ಅದರಲ್ಲಿ ವೈಟ್ ಫ್ಲೇ ಇದೆಲ್ಲ ಆಲ್ರೆಡಿ ಆಲ್ಮೋಸ್ಟ್ ಕಂಟ್ರೋಲ್ ಆಗಿದೆ. ಇವಾಗ ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಈ ಸ್ಪ್ರೇನಲ್ಲೂ. ಸೊ ಅದಕ್ಕೆ ನಾನು ಅಷ್ಟೇ ಪ್ರೈಡ್ ಹಾಕ್ಕೊಂಡು ಬೆನಿವಿಯಾ ಜೊತೆ ಮಾಡಿದೆ. ಸೊ ನೋಡ್ಬೋದು ನೀವಿಲ್ಲಿ ಇದರ ಪಾಪ್ಯುಲೇಷನ್ ಯಾವ ಥರ ಇದೆ ಅಂತ. ಹಾಕಿದ ಒಂದು ವಾರಕ್ಕೆ ಫುಲ್ ಶೀಟ್ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ನಿಮ್ಗೆ ಅಲ್ಲಿ ಚಿಕ್ಕ ಚಿಕ್ಕದಾಗಿರೋದು ವೈಟ್ಗಿರೋವೆಲ್ಲ ಕಾಣಿಸಲ್ಲ. ಸೊ ಬಟ್ ಎಲ್ಲ ಫುಲ್ಲು ಫಿಲ್ ಆಗಿದೆ, ಆ ಥರ ಆಗಿದೆ, ಅಷ್ಟೊಂದಿದೆ ಪಾಪ್ಯುಲೇಷನ್. ನೋಡಿ, ಕವಚ್ ಮಾಡಿದ್ದೆ ನಾನು. ಹೇಳಿದೆ ಎಲೆ ಒಂಥರ ಇದ್ರ ಥರ ಫಂಗಿಸೈಡು ಒಂದು ರೇಂಜಿಗೆ ಏನಂತೀರನ್ನ ಅಂಗಮಾರಿ ಥರ ಸ್ಟಾರ್ಟ್ ಆಗ್ತಾಯಿತ್ತು ಲೈಟಾಗಿ. ನೋಡಿ, ನಾನು ಕವಚ್ ಸ್ಪ್ರೇ ಮಾಡಿದ್ರೆ ಎಲ್ಲ ಇಲ್ಲೇ ಆಲ್ಟ ಹೋಗಿದೆ, ಅದು ಮತ್ತೆ ಸ್ಪ್ರೆಡ್ ಆಗಿಲ್ಲ. ಅದಕ್ಕೋಸ್ಕರ ನಾನು ಬೆನಿವೆ ಜೊತೆ ಕವಚ್ ಹಾಕ್ಕೊಂಡಿದ್ದು. ಸೊ ನಿಮಗೂ ಆ ಥರ ಆಗ್ತಾಯಿದ್ರೆ ಬೇಕಾದ್ರೆ ನೀವು ಕವಚ್ ಹಾಕ್ಕೋಬೋದು ಬೆನಿವೆ ಜೊತೆಗೆ. 2 ಗ್ರಾಮ್ ಹಾಕ್ಕೊಂಡು ಮಾಡಿದ್ರೆ ಆಯಿತು. ಬೆನಿವೆ 2 ml, ಇದು ಒಂದು 2 ಗ್ರಾಮು, ನೀಮ್ ಆಯಿಲ್ 1 ml ಹಾಕ್ಕೊಂಡು ಮಾಡಿದೆ 10,000 ppmದು. ನೋಡಿ ಇಲ್ಲಿ ಇದು ಸಹ ಎಲ್ಲ ಆಲ್ಟ್ ಆಗಿದೆ. ಸೊ ಇದೇ ಕಾರಣಕ್ಕೋಸ್ಕರ ನಾನು ಕವಚ್ ಹಾಕ್ಕೊಂಡು ಮಾಡಿದ್ದೆ ಸ್ನೇಹಿತರೆ. ಕಳೆ ಅಂತೂ ನಮಗೆ ಬೇಜಾನಿದೆ ಸ್ನೇಹಿತರೆ. ಕಳೆ ಔಷಧಿ ಲೇಬರ್ಸ್ ಯಾರೂ ಸಿಗ್ತಾಯಿಲ್ಲ, ಕಳೆ ಔಷಧಿ ಹೊಡೆದಿದ್ದೀವಿ. ಲೇಬರ್ ಸಿಗದೇ ಇರೋ ಕಾರಣಕ್ಕೆ ಕಳೆ ಔಷಧಿ ಹೊಡೆದಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ. ಹಾಗೆ ಬಿಟ್ಟರೆ ಮತ್ತೆ ಬೆಳೆ ಹಾಳಾಗುತ್ತೆ ಅಂತೇಳಿ ಕಳೆ ಔಷಧಿ ಹೊಡೆದಿದ್ದೀವಿ. ಮತ್ತು ಇಲ್ಲಿ ಬೆಡ್ ಮೇಲಿರೋದು ಕೀಳ್ಸ್ಕೋಬೇಕು, ಅದು ಹೇಳಿದ್ದೀವಿ. ಅವರು ಒಂದು ವಾರದಿಂದ ಕಾಗೆ ಹಾರಿಸ್ತಾ ಇದ್ದಾರೆ, ಬರ್ತೀವಿ ಬರ್ತೀವಿ ಅಂತೇಳಿ ಒಂದು ವಾರದಿಂದ ಬರ್ತಾ ಇಲ್ಲ. ಏನು ಮಾಡೋದು, ಅಷ್ಟೊಂದು ಡಿಮ್ಯಾಂಡ್ ಆಗಿದೆ ಲೇಬರ್ಸ್ಗೆ. ಸೊ ಇವಾಗ ಈ ವೀಕ್ ಪಕ್ಕ ಎಲ್ಲ ಕೀಳಿಸಿ ರೆಡಿ ಮಾಡಬೇಕು. ಕಡ್ಡಿ ಹಾಕೋಷ್ಟೊತ್ತಿಗೆ ಈ ಕಳೆ ಎಲ್ಲ ಕೀಳಿಸಿ ಇನ್ನೊಂದು ಕೋಟ ಔಷಧಿ ಹೊಡಿಬೇಕು ಇನ್ನೊಂದು 5 ದಿವಸದಲ್ಲಿ. ಸೊ ಇಲ್ಲಾಂದರೆ ಇದು ಗಿಡ ನಮ್ಮ ಕೈಲಿ ಮತ್ತು ನಮ್ಮ ಇದು ತಪ್ಪೋಗುತ್ತೆ. ಆಲ್ರೆಡಿ ಒಂದೊಂದು ಇದೆ ಸ್ನೇಹಿತರೆ, ವೈರಸ್ ಗಿಡ. ವೈರಸ್ ಗಿಡ ಅಂದರೆ ನಮಗೆ ಮರ್ಚ್ಕೊಳ್ಳುತ್ತಲ್ಲ ಆ ಥರ ಗಿಡಗಳು, ಎಲೆ ಮರ್ಚ್ಕೊಳ್ಳೋಂಥವು, ಸ್ಟಂಟೆಡ್ ಗ್ರೋತು ಹಂಗೆ ಇರ್ತವೆ ಒಂಥರ, ಎಲೆ ಮರ್ಚ್ಕೊಂಡು ಹಂಗೆ ಇದ್ದೋಗ್ತವೆ. ಅವೆಲ್ಲ ನಾನು ಏನು ಮಾಡಿದ್ದೀನಿ, ಕಿತ್ತು ಕಿತ್ತು ಆ ಕಡೆ ಆಚೆ ಎಸೆದೀನಿ. ಸೊ ಅವು ನೋಡಿದ್ರೆ ಒಂಥರ ಬೇಜಾರಾಗುತ್ತೆ. ಅದೇ ಕಾರಣಕ್ಕೋಸ್ಕರ ನಾನು ಎಲ್ಲ ಕಿತ್ತು ಆಚೆ ಆಚೆ ಇಡ್ಸಿದ್ದೀನಿ. ಬೇಕಾದ್ರೆ ತೋರಿಸ್ತೀನಿ ನಿಮಗೆ.
ಎಲ್ಲಿದ್ದಾವೆ ಅಂತ. ಸುಮಾರು ಒಂದು 10 ಗಿಡದವರೆಗೂ ಕಿತ್ತಾಕಿದ್ದೀನಿ ಸರ್. ಅಲ್ಲಿಗೂ ಒಂದೊಂದು ಕಡೆ ಸಾಗಿ ಇಡ್ಲಿ ಹಂಗೆ ಇಟ್ಟಿದ್ದೀನಿ. ಹೋದ ಸಲ ಬಾದಾಗೂ ಅಷ್ಟೇ ಸೇರೋದಿತ್ತು. ಸುಮಾರು ಒಂದು ನಾವು ಅವಾಗ ಒಂದು 10-15ವರೆಗೂ ಕಿತ್ತಾಕಿಬಿಟ್ಟಿದ್ದೆ. ಸೊ ಅದಾದಮೇಲೆ ಒಂದು 10 ಗಿಡದವರೆಗೂ ಇತ್ತು. ಆಗಲಿ ನೋಡೋಣ ಅಂತೇಳಿ ಬಿಟ್ಟಿದ್ದೆ, ಏನು ತೊಂದರೆ ಮಾಡಿರಲಿಲ್ಲ ಅವು. ಸೊ ಈ ಸತಿನೂ ಅದೇ ಥರ ಮಾಡಿದ್ದೀನಿ ನೋಡಿ. ನೋಡ್ಬೋದು ನೀವು ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ಮಡ್ಚ್ಕೊಂಡು ಹೆಂಗೆ ಹೆಂಗೆಲ್ಲ ಆಗಿದ್ದಾವೆ. ಸೊ ಅದಕ್ಕೋಸ್ಕರ ನಾನು ಕಿತ್ತಾಕಿದ್ದು ನೋಡಿ. ಸೊ ಇದು ಕ್ಲಾರಿಟಿ ಇಲ್ಲ, ಬೆಳಗ್ಗೆ ಕಿತ್ತಿದ್ದೀವು, ಸ್ವಲ್ಪ ಒಣಗೋಗಿದ್ದಾವೆ. ಎಲ್ಲೂ ಕಾಣಿಸ್ತಾ ಇಲ್ವೇ ತೋರ್ಸೋಣ ಅಂದರೆ. ಸದ್ಯಕ್ಕೆ ಇಲ್ಲೆಲ್ಲೂ ಇಲ್ಲ ಸ್ನೇಹಿತರೆ, ತೋರ್ಸೋಣ ಅಂದರೆ ನೋಡಿ ಇಲ್ಲ ಇದೆ ನೋಡಿ, ಇಲ್ಲೊಂದಿಲ್ಲ, ಇಲ್ಲೊಂದು, ಮತ್ತು ಇಲ್ಲೊಂದು, ಎಲ್ಲ ಬೇಜಾನ್ ಕಡೆ ಕಿತ್ತಿದ್ದೀನಿ ಸ್ನೇಹಿತರೆ. ಎಲ್ಲ ಅವೇ ವೈರಸ್ ಗಿಡ. ಅದು ನಾನು ಮೋಸ್ಟ್ಲಿ ಸೀಡ್ದೇ ಪ್ರಾಬ್ಲಮ್ ಅನಿಸುತ್ತೆ. ಸೊ ಇಲ್ಲ ಅಂದರೆ ನಮಗೆ ಈ ಕೀಟದ ಪ್ರಾಬ್ಲಮ್ ಅಂದರೆ ಎಲ್ಲ ಗಿಡಕ್ಕೂ ಆಗಬೇಕು, ಎಲ್ಲ ಗಿಡದ ಮೇಲೆ ಇರ್ತವೆ, ಬರೀ ಅವಕ್ಕೆ ಮಾತ್ರ ಯಾಕೆ ಆಗ್ತವೆ ಅಂತ ನನಗೋದೊಂದು ಡೌಟು. ಬಟ್ ಹೇಳೋಕ್ಕಾಗಲ್ಲ ಹೆಂಗೆ ಹೆಂಗೆ ಆಗ್ತವೆ ಏನು ಅಂತ. ಸೊ ಒಂದೊಂದು ಗಿಡದಲ್ಲಿ ರೆಸಿಸ್ಟೆನ್ಸ್ ಚೆನ್ನಾಗಿರ್ಬೋದು, ಒಂದೊಂದು ಗಿಡದಲ್ಲಿ ಇರದೇ ಇರ್ಬೋದು, ಅವು ಒಂದೊಂದು ಮ್ಯಾಟ್ರ್ ಆಗುತ್ತೆ. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ. ಸೊ ನಾನಿಷ್ಟು ಮಾಡಿದ್ದೀನಿ. ಸೊ ನಾನಿವತ್ತು ಮಾಡ್ತಾ ಇರೋಂಥ ಸ್ಪ್ರೇ ಬಂದು ತೋರಿಸ್ತೀನಿ ನೋಡಿ ಸ್ನೇಹಿತರೆ ಯಾವ್ಯಾವುದು ಅಂತ. ಸೊ ನೋಡ್ತಾ ಇರ್ಬೋದು ಬೆನಿವಿಯಾ. ಸೊ 240 ml ತೊಗೊಂಡಿದ್ದೀನಿ. ನಾನು ಆಲ್ರೆಡಿ ಒಂದು ಸತಿ ಸ್ಪ್ರೇ ಮಾಡಿದ್ದೀನಿ, ನಾನು ಇರಲಿಲ್ಲ, ನಮ್ಮ ತಂದೆಯವ್ರು ಮಾಡಿದರು. ಒಂದು ಸತಿ ಆಲ್ರೆಡಿ ಸ್ಪ್ರೇ ಮಾಡಿದ್ದಾರೆ. 240 ml 120 ml 3 ಕ್ಯಾನಿಗೆ ಹಾಕ್ಕೊಂಡು ಒಂದು ಸತಿ ಸ್ಪ್ರೇ ಕೊಟ್ಟಿದ್ದಾರೆ. ಅದು ಸ್ಪ್ರೇ ಆದಮೇಲೆ 5 ದಿವಸ, ಅಂದರೆ ಮಂಡೇ ಮಾಡಿದ್ದು, ನಾವು ಸೋಮವಾರ ಮಾಡಿದ್ದೆ ಸ್ಪ್ರೇ. ಇವತ್ತು ನಾನು ಭಾನುವಾರ ಮತ್ತೆ ಮಾಡ್ತಾಯಿದ್ದೀನಿ. ಯಾಕಂದರೆ ಬೆನಿವಿಯಾ ನಮ್ಗೆ ಗೊತ್ತಿರೋ ಥರ 2 ಸ್ಪ್ರೇ ಮಾಡಬೇಕು ಕಂಟಿನ್ಯೂಸ್ ಆಗಿ, ಅದರಿಂದ. ಸೊ ಹೋದ ಸತಿ ನಾನು ಮಾಡಿದ್ದು ಬೆನಿವಿಯಾ ನೀಮ್ ಆಯಿಲು ಪ್ಲಸ್ ಕವಾಚ್ ಮಾಡ್ಕೊಂಡಿದ್ದೆ. ಕವಾಚ್ ಯಾಕೆ ಅಂತ ನೀವು ಕೇಳ್ಬೋದು. ನಂಗೆ ಲೈಟಾಗಿ ಫಂಗಸ್ ಅಟ್ಯಾಕ್ ಆಗಿತ್ತು ಗಿಡಕ್ಕೆ, ಒಂಚೂರು ಎಲೆ ಎಲ್ಲ ಕಪ್ಪು ಆಗ್ತಿತ್ತು, ಅದಕ್ಕೆ ಕವಾಚ್ ಮಾಡಿದ್ದೀನಿ. ಅದೆಲ್ಲ ಫುಲ್ ಕಂಟ್ರೋಲ್ ಆಗಿದೆ. ಸೊ ನಾನು ಆಲ್ರೆಡಿ ವೀಡಿಯೋದಲ್ಲಿ ತಿಳಿಸಿದ್ದೀನಿ. ಸೊ ನೆಕ್ಸ್ಟ್ ಇವಾಗ ನಾವು ಮಾಡ್ತಾ ಇರೋವಂಥದ್ದು ಬೆನಿವಿಯಾ, ಅದ್ರ ಜೊತೆಗೆ ನೋಡ್ತಾ ಇರ್ಬೋದು ಅಸ್ಟಾಮ್ ಪ್ರೈಡ್ 20%ದು. ನಾನು 1 ಗ್ರಾಮ್ ಹಾಕ್ಕೊಂಡು ಅಸ್ಟಾಮ್ ಪ್ರೈಡು ಬೆನಿವಿಯಾ ಜೊತೆ ಮಾಡ್ತೀನಿ, ಎರಡೂ ಸಹ ಈ ಒಂದು ಕಾಂಬಿನೇಷನಲ್ಲಿ. ಸೊ ಇವತ್ತು ನಾನು ಮಾಡ್ತಾ ಇರೋದು. ಇಲ್ಲಿಗೆ ನಮ್ಮದು 2 ಸ್ಪ್ರೇ ಏನು ಕಂಪ್ಲೀಟ್ ಆಗೋ ಸ್ನೇಹಿತರೆ. ಈ ಒಂದು ಸ್ಪ್ರೇ ಸೇರಿಕೊಂಡ್ರೆ 2 ಸ್ಪ್ರೇ. ಸ್ಟಾರ್ಟಿಂಗಿಂದನೂ ಅಷ್ಟೇ, ನಮ್ಮ ಸ್ಟಾರ್ಟಿಂಗ್ ಫಸ್ಟ್ ಸ್ಪ್ರೇ ಮಾಡಿದ್ದೆ ಬೆನಿವಿಯಾ, ಅದು ಏನು 12 ದಿವಸ 13 ದಿವಸಕ್ಕೆ. ಇವಾಗ ನೆಕ್ಸ್ಟ್ 19ನೇ ದಿವಸ ಮತ್ತೆ ಬೆನಿವಿಯಾ ಮತ್ತು ಅಸ್ಟಾಮ್ ಪ್ರೈಡ್ ಮಾಡ್ತಾಯಿದ್ದೀನಿ, ಇವೆರಡು ಕಾಂಬಿನೇಷನಲ್ಲಿ. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.